ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಅವ್ಯಯಗಳು ನೋಡಿ, ಅವ್ಯಯಗಳು ಅನ್ನುವಂಥ ಒಂದು ವ್ಯಾಕರಣಾಂಶಗಳ ಬಗ್ಗೆ ಏನು ಮಾಡೋಣ ಅಂದ್ರೆ ತಿಳ್ಕೊಳ್ಳೋಣ. ಇಲ್ಲಿ ಅವ್ಯಯಗಳು ಅಂತ ತಂದಾಗ ಯಾವುದೇ ಲಿಂಗ, ವಚನ, ವಿಭಕ್ತಿಗಳಿಗೆ ವ್ಯತ್ಯಾಸವನ್ನು ಹೊಂದದ ಒಂದು ಪದಗಳು. ಲಿಂಗಗಳು ಹತ್ತಂಗಿಲ್ಲ, ಲಿಂಗಗಳು ಹತ್ತಂಗಿಲ್ಲ. ಅದೇ ರೀತಿ ಒಂದು ವಿಭಕ್ತಿಗಳಿಲ್ಲ, ವಚನಗಳಿಲ್ಲ, ಯಾವುದೇ ರೀತಿ ಒಂದು ಹತ್ತದೇ ಇರುವಂಥ ಒಂದು ಪದಗಳು ಅಂದರೆ ರೂಪಭೇದವನ್ನು ಹೊಂದದೇ ಇರುವಂಥ ಒಂದು ಪದಗಳನ್ನು ನಾವು ಅವ್ಯಯಗಳು ಅಂತ ಕರಿತೀವಿ. ಲಿಂಗ, ವಚನ, ವಿಭಕ್ತಿಗಳಿಂದ ಯಾವುದೇ ಬದಲಾವಣೆ ಹೊಂದದೇ ಇರುವಂಥ ಒಂದು ಅಕ್ಷರಗಳು, ಅವುಗಳನ್ನು ಅವ್ಯಯಗಳು ಅಂತ ಕರಿತೀವಿ. ಇಲ್ಲಿ ನಾಲ್ಕು ವಾಕ್ಯ ಕೊಟ್ಟಾರ ನೋಡ್ರಲ್ಲೇ. ಒಂದನೇ ವಾಕ್ಯ, ಅವನ ಅವನು ಸುತ್ತಲೂ ನೋಡಿದನು, ಅವಳು ಸುತ್ತಲೂ ನೋಡಿದಳು, ಅವರು ಸುತ್ತಲೂ ನೋಡಿದರು, ಅದು ಸುತ್ತಲೂ ನೋಡಿತು. ಈ ನಾಲ್ಕು ವಾಕ್ಯಗಳಲ್ಲಿ ನೋಡಿ, ಸುತ್ತಲೂ ಅನ್ನುವಂಥ ಒಂದು ಪದ ಯಾವುದೇ ರೀತಿ ಬದಲಾವಣೆ ಹೊಂದಿಲ್ಲ. ಇಂಥ ಪದಗಳನ್ನ ಅವ್ಯಯಗಳು ಅಂತ ಕರಿತೀವಿ. ಲಿಂಗ, ವಚನ, ವಿಭಕ್ತಿಗಳಿಂದ ಯಾವುದೇ ರೀತಿಯಾದಂಥ ಒಂದು ಬದಲಾವಣೆಯನ್ನು ಹೊಂದದೇ ಇರುವಂಥ ಒಂದು ಪದಗಳೇ ಅವು ಅವ್ಯಯಗಳು. ನೋಡಿ, ಈ ನಾಲ್ಕು ವಾಕ್ಯಗಳಲ್ಲಿ ಸುತ್ತಲೂ ಅನ್ನುವಂಥ ಒಂದು ಪದವನ್ನು ನಾವು ಗಮನಿಸಿದಾಗ ಅಲ್ಲಿ ಒಂದು ಲಿಂಗ ಆಗಲಿ, ಅಲ್ಲಿ ಲಿಂಗ ಆಗಲಿ, ವಚನ ಆಗಲಿ, ವಿಭಕ್ತಿ ಆಗಲಿ ಯಾವುದರಿಂದಲೂ ಸಹಿತ ಒಂದು ಪ್ರತ್ಯಯಗಳನ್ನು ಸೇರಿಸಿಕೊಳ್ಳಂಗಿಲ್ಲ. ವಿಭಕ್ತಿಗಳಲ್ಲಿ ಎಂಟು ಪ್ರಕಾರ ಬರ್ತಾವೆ, ಅದರಲ್ಲಿ ಯಾವುದು ಪದ ಇಲ್ಲ. ಲಿಂಗಕ್ಕೆ ಚೇಂಜ್ ಆಗಲ್ಲ, ವಚನ ಯಾವುದೇ ರೀತಿ ಚೇಂಜ್ ಆಗದೇ ಇರುವಂಥ ಒಂದು ಪದಗಳು ಚೆನ್ನಾಗಿ, ನೆಟ್ಟಗೆ, ಮೆಲ್ಲಗೆ, ಸುಮ್ಮನೆ, ತರುವ ಈ ಎಲ್ಲ ಪದಗಳು ಒಂದು ಅವ್ಯಯ ಪದಗಳು. ಇವಷ್ಟೇ ಎಲ್ಲ ಸಾಕಷ್ಟು ಬರ್ತಾವು. ಪ್ರಮುಖವಾಗಿ ಏನೆಲ್ಲ ಒಂದು ಪ್ರಕಾರಗಳು ಬರ್ತಾವೆ ನೋಡಿ. ಅವ್ಯಯದ ವಾಕ್ಯ ನೋಡಲಿ, ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವಂಥ ಒಂದು ಪದಗಳನ್ನು ಅವ್ಯಯ ಅನ್ನುವಂಥ ಒಂದು ಹೆಸರಿನಿಂದ ಕರೀತೀವಿ. ಏಕರೂಪವಾಗಿರುವಂಥ ಒಂದು ಪದಗಳು. ಈ ಅವ್ಯಯಗಳಲ್ಲಿ ಸಾಕಷ್ಟು ಪ್ರಕಾರಗಳನ್ನು ಕಾಣ್ತೀವಿ. ಒಂದನೇದು ಸಾಮಾನ್ಯ ಅವ್ಯಯ, ಅನುಕರಣ ಅವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ.
ಅವ್ಯಯಗಳಲ್ಲಿ ಬರುವಂಥ ಪ್ರಕಾರ. ಇವುಗಳನ್ನ ಬಿಟ್ಟ ಕೃದಂತಗಳಲ್ಲಿ ಮತ್ತು ತದ್ದಿತಾಂತಗಳಲ್ಲಿಯೂ ಸಹಿತ ಅವ್ಯಯಗಳು ಬರ್ತಾವೆ. ಆ ಒಂದು ಚಾಪ್ಟರ್ ಹೇಳುವಾಗ ನೋಡೋಣ. ಒಟ್ಟಾರೆಯಾಗಿ ಸಾಮಾನ್ಯ ಅವ್ಯಯ, ಅನುಕರಣಾವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ ಮತ್ತು ಅವಧಾರಣಾರ್ಥಕ ಅವ್ಯಯ ಇವು ಐದು ಪ್ರಮುಖವಾದ ಸಂದರ್ಭ ಸಂದರ್ಭ ಸಂಬಂಧಾರ್ಥಕ ಅವ್ಯಯ. ಒಟ್ಟು ಆರು ಪ್ರಕಾರಗಳನ್ನ ನೋಡ್ಬೋದು. ನೋಡಿ, ಸಾಮಾನ್ಯ ಅವ್ಯಯ ಅಂದರೆ ಏನು? ಸಾಮಾನ್ಯ ಅವ್ಯಯ ಅಂದರೆ ವಿಶೇಷವಾಗಿ ಸಾಮಾನ್ಯಾರ್ಥಕ ಅವ್ಯಯ ಅಂತ ಕರಿ. ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥ ಒಂದು ಪದಗಳನ್ನೇ ನಾವು ಸಾಮಾನ್ಯ ಅವ್ಯಯಗಳು ಅಂತ ಕರಿತೀವಿ. ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥ ಪದಗಳು ಇವು ಹೆಚ್ಚಾಗಿ ವಿಶೇಷಣಗಳಾಗಿರ್ತವೆ. ಬೇಗನೆ, ಮೆಲ್ಲಗೆ, ಸೊಗಸಾಗಿ, ಸುಮ್ಮನೆ, ತಟ್ಟನೆ, ತರುವಾಯ, ಅಂತು, ಇಂತು, ಬಳಿಕ, ಕೂಡಲೇ ಇವೆಲ್ಲ ನೋಡಿ. ಕೂಡಲೇ, ಚೆನ್ನಾಗಿ ಬಾಸಲಕ್ಕೆ ಇರುವಂಥದ್ದು ಮೆಲ್ಲಗೆ, ಸೊಗಸಾಗಿ, ಸುಮ್ಮನೆ, ಕೂಡಲೇ ಇವೆಲ್ಲ ಒಂದು ಸಾಮಾನ್ಯಾರ್ಥಕ ಅವ್ಯಯಗಳು. ಇನ್ನು ಇವುಗಳಾದ ನಂತರ ಅನುಕರಣಾವ್ಯಯ. ಅನುಕರಣ ಅಂದರೆ ಹೆಸರೇ ಆಗ್ತೈತೆ, ಅನುಕರಣೆಯನ್ನು ಮಾಡುವಂಥದ್ದು, ಅನುಕರಣೆ, ಅನುಕರಣೆಯನ್ನು ಮಾಡುವಂಥದ್ದು. ಬರೇ ಕೇಳಿರು ಕಿವಿಗಿಯಿಂದ ಕೇಳಿರುವಂಥ ಒಂದು ಶಬ್ದಗಳನ್ನು ಅನುಕರಣೆ ಮಾಡುವಂಥದ್ದು, ಯಾವುದೇ ಮೀನಿಂಗ್ ಇರಂಗಿಲ್ಲ. ಒಂದೇ ಪದ ಎರಡು ಬಾರಿ ಬಳಕೆ ಆಗಿರ್ತೈತಿ. ಮೀನಿಂಗ ಇದ್ದು ಅರ್ಥ ಇದ್ದು ಅಂತಂದ್ರೆ ಅದು ದ್ವಿರುಕ್ತಿ. ಯಾವುದೇ ರೀತಿ ಅರ್ಥ ಇಲ್ಲದೆ ಇದ್ರೆ ಬರೀ ಸೌಂಡ್ ಅಷ್ಟೇ ಇತ್ತು ಅಂತಂದ್ರೆ ಅದು ಅನುಕರಣಾವ್ಯಯ. ಅನುಕರಣಾವ್ಯಯ. ಇಲ್ಲಿ ಅನುಕರಣಾವ್ಯಯಗಳು ಅಂತಂದಾಗ ನಿರ್ದಿಷ್ಟ ಅರ್ಥವಿಲ್ಲದ ಒಂದು ವಿಶೇಷಣಗಳು, ಧ್ವನಿ ವಿಶೇಷಗಳನ್ನ ಕಿವಿಯಿಂದ ಕೇಳಿದಂತೆ ಅನುಕರಣೆ ಮಾಡಿ ಹೇಳುವಂಥ ಒಂದು ಪದಗಳನ್ನು ನಾವು ಅನುಕರಣಾವ್ಯಯಗಳು ಅನ್ನುವಂಥ ಹೆಸರಿಂದ ಕರಿತೀವಿ. ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ತಾನು ಕಿವಿಯಿಂದ ಕೇಳಿದಂತೆ ಅನುಕರಣೆ ಮಾಡಿ ಹೇಳುವಂಥವುಗಳೇ ಅನುಕರಣ ಅವ್ಯಯಗಳು. ಬರೀ ಸೌಂಡ್ ಅಷ್ಟೇ ಇರ್ತಾವೆ. ಚಟ ಚಟ, ಚಟ ಚಟ, ಕರಕರ, ಚುರು ಚುರು, ದಗ ದಗ, ರೊಯ್ಯನೆ, ಸುಯ್ಯನೆ, ಫಳಫಳ, ರಪ ರಪ ಇವೆಲ್ಲ ಬರೀ ಸೌಂಡ್. ಒಂದೇ ಪದ ಎರಡು ಬಾರಿ ಬಳಕೆ ಆಗತ್ತೆ, ಆದರೂ ಸಹಿತ ಕೇವಲ ಧ್ವನಿಯನ್ನು ಮಾತ್ರ ಕಾಣ್ತೀವಿ, ಸೌಂಡ್ ಅಷ್ಟೇ ಇರುತ್ತೆ, ಅರ್ಥ ಇರಂಗಿಲ್ಲ. ನೀವು ದ್ವಿರುಕ್ತಿಗೆ ಮತ್ತು ಅನುಕರಣವನ್ನು ಗುರುತಿಸ್ಲಿಕ್ಕೆ ಮೇನ್ ಕಾರಣ ಅಂದ್ರೆ ಅನುಕರಣಾವ್ಯಯಗಳಿಗೆ ಯಾವುದೇ ರೀತಿ ಅರ್ಥಗಳು ಇರಂಗಿಲ್ಲ, ಅರ್ಥ ಇರಂಗಿಲ್ಲ. ಇನ್ನು ಭಾವಸೂಚಕ ಅವ್ಯಯ, ಅನುಕರಣಾವ್ಯಯ ಆದ ನಂತರ ಭಾವಸೂಚಕ ಅವ್ಯಯ.
ಭಾವಸೂಚಕ ಚಿಹ್ನೆ ಈ ರೀತಿ ಇರ್ತದೆ. ಇಂಗ್ಲೀಷಲ್ಲಿ ನಾವು ಇದಕ್ಕೆ ಎಕ್ಸ್ಕ್ಲಾಮೇಟರಿ ಮಾರ್ಕ್ ಅಂತ ಕರಿತೀವಿ. ಇದನ್ನು ಎಲ್ಲಿ ಬಳಸ್ತೀವಿ ಅಂದರೆ ನಾವು ಮನಸ್ಸಿನಲ್ಲಿ ಉಂಟಾಗುವಂಥ ಕೋಪ, ಹರ್ಷ, ದುಃಖ, ಮೆಚ್ಚುಗೆ, ಆಕ್ಷೇಪ, ತಿರಸ್ಕಾರ ಇಂಥ ಸಮಯದಲ್ಲಿ ಭಾವಸೂಚಕ ಅವ್ಯಯಗಳನ್ನು ಬಳಸ್ತೀವಿ. ಅಯ್ಯೋ, ಹೌದು, ಅಕಟಕಟ ಈ ರೀತಿ ಇವೆಲ್ಲ ಭಾವನೆ, ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವಂಥ ಒಂದು ಪದಗಳನ್ನು ನಾವು ಅವ್ಯಯಗಳು ಅನ್ನುವಂಥ ಒಂದು ಹೆಸರಿಂದ ಕರಿತೀವಿ. ಅರ್ಥವಿಲ್ಲದ ಕೆಲವು ಪದಗಳನ್ನು ಬಳಸ್ತೀವಿ, ಅವೇ ಭಾವಸೂಚಕ ಅವ್ಯಯಗಳು ಅಂತ ಕರಿತೀವಿ. ಭಾವಸೂಚಕ ಅವ್ಯಯಗಳು ನೋಡ್ರಿ, ಇಲ್ಲಿ ಉದಾಹರಣೆಗಳನ್ನು ಕೊಟ್ಟಾರ ಅವರ. ಯಾವ್ಯಾವ ಹತ್ರ ಭಾವಸೂಚಕ ಅವ್ಯಯಕ್ಕೆ ಒಂದು ಉದಾಹರಣೆಗಳು: ಆಹಾ, ಬಳಿರೆ, ಅಯ್ಯೋ, ಓಹೋ, ಓ, ಅಕಟಕಟ ಇವೆಲ್ಲ ಒಂದು ಪದಗಳು ಒಂದು ಭಾವಸೂಚಕ ಅವ್ಯಯಕ್ಕೆ ಉದಾಹರಣೆ. ನಮ್ಮ ಭಾವನೆಗಳನ್ನು ಈ ರೀತಿಯಾದಂಥ ಒಂದು ಪದಗಳಿಂದ ನಾವು ವ್ಯಕ್ತಪಡಿಸುವಂಥದನ್ನು ಕಾಣ್ತೀವಿ. ಇನ್ನು ಕ್ರಿಯಾರ್ಥಕ ಅವ್ಯಯ. ಕ್ರಿಯಾರ್ಥಕ ಅವ್ಯಯ ಕ್ರಿಯಾಪದದ ಒಂದು ಸ್ಥಾನದಲ್ಲಿ ನಿಂತು ವಾಕ್ಯವನ್ನು ಪೂರ್ಣಗೊಳಿಸುವಂಥ ಅವ್ಯಯಗಳೇ ಕ್ರಿಯಾರ್ಥಕ ಅವ್ಯಯ. ಅಹುದು, ಸಾಕು, ಅಲ್ಲ, ಹೌದು, ಬೇಡ, ಉಂಟು, ನನಗೆ ಊಟ ಬೇಡ. ನೋಡಿ, ಕ್ರಿಯಾಪದ ಸ್ಥಾನದಲ್ಲಿ ನಿಂತು ಅರ್ಥವನ್ನು ಪೂರ್ಣಗೊಳಿಸುವಂಥ ಪದ ಕ್ರಿಯಾರ್ಥಕ ಅವ್ಯಯ. ನನಗೆ ಊಟ ಬೇಡ, ನನಗೆ ಊಟ ಬೇಡ, ಇದು ಕ್ರಿಯಾರ್ಥಕ ಅವ್ಯಯ. ನನಗೆ ಊಟ ಸಾಕು. ರಾಯರು ಮನೆಯಲ್ಲೇ ಉಂಟು. ಅದು ನಮ್ಮ ಮನೆ ಹೌದು. ಈ ರೀತಿ ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ಅರ್ಥವನ್ನು ಪೂರ್ಣಗೊಳಿಸುವಂಥ ಅವ್ಯವೇ ಅದು ಕ್ರಿಯಾರ್ಥಕ ಅವ್ಯಯ. ಇನ್ನು ಸಂಬಂಧಾರ್ಥಕ ಅವ್ಯಯ. ಸಂಬಂಧಾರ್ಥಕ ಅವ್ಯಯ ಎರಡು ಪದಗಳನ್ನಾಗಲಿ ಅಥವಾ ಹಲವು ಪದ ಸಮುಚ್ಚಯಗಳನ್ನಾಗಲಿ ವಾಕ್ಯಗಳನ್ನಾಗಲಿ ಜೋಡಿಸುವಂಥ ಸಂಬಂಧಗೊಳಿಸುವಂಥ ಪದಗಳು. ಇಲ್ಲಿ ಪ್ರಮುಖವಾಗಿ ಮತ್ತು, ಅಥವಾ, ಆದ್ದರಿಂದ, ಅಲ್ಲದೆ, ಊ, ಊಂ ಈ ರೀತಿ. ರಾಮನು ಲಕ್ಷ್ಮಣನು ಸೀತೆಯು ಕಾಡಿಗೆ ಹೊರಟರು. ಸಂಬಂಧಾರ್ಥಕ ಉ ಅನ್ನುವಂಥ ರಾಮನು, ರಾಮ ಪ್ಲಸ್ ಉ ರಾಮನು, ಲಕ್ಷ್ಮಣ ಪ್ಲಸ್ ಉ ಲಕ್ಷ್ಮಣನು, ಸೀತೆ ಪ್ಲಸ್ ಉ ಸೀತೆಯು ಈ ರೀತಿ ಸಂಬಂಧಾರ್ಥಕ ಅವ್ಯಯ. ಇನ್ನು ಮತ್ತೆ ಇದಕ್ಕೆ ಇನ್ನೂ ಉದಾಹರಣೆ ಕೊಡಬೇಕು ಅಂತಂದ್ರೆ ಮಂತ್ರಿಗಳು ಮತ್ತು ಅಧಿಕಾರಿಗಳು ಸಭೆಗೆ ತಡವಾಗಿ ಆಗಮಿಸಿದರು. ನೋಡಿ, ಮಂತ್ರಿಗಳು ಮತ್ತು ಅಧಿಕಾರಿಗಳು ಸಭೆಗೆ ತಡವಾಗಿ ಆಗಮಿಸಿದರು. ಇಲ್ಲಿ ಮತ್ತು ಅನ್ನುವಂಥದ್ದು ಸಂಬಂಧಾರ್ಥಕ ಅವ್ಯಯ. ಅದು ಮತ್ತು ಆಗಿರ್ಬೋದು, ಆದ್ದರಿಂದ, ಯಾವ್ದು ಬೇಕಾಗಿ. ಈ ವರ್ಷ ಮಳೆ ಜೋರಾಗಿ ಬಂದಿತ್ತು, ಆದ್ದರಿಂದ ನದಿ ಕೆರೆಗಳೆಲ್ಲ ತುಂಬಿದವು. ಈ ರೀತಿ ಒಂದು ಮತ್ತು ಅಥವಾ ಆದ್ದರಿಂದ ಈ ರೀತಿಯಾದಂಥ ಒಂದು ಪದಗಳನ್ನು ನಾವು ವಾಕ್ಯದಲ್ಲಿ ಬಳಸಿದ್ದೀವಿ ಅಂತಂದ್ರೆ ಅದು ಸಂಬಂಧಾರ್ಥಕ ಅವ್ಯಯ. ಮತ್ತು ಯಾವುದೇ ರೀತಿಯಾದಂಥ ಲಿಂಗ ವಚನಗಳಿಂದ ಭೇದವನ್ನು ಹೊಂದಿರಂಗಿಲ್ಲ. ಯಾವುದೇ ಲಿಂಗ ವಚನಗಳು, ವಿಭಕ್ತಿ ಪ್ರತ್ಯಯಗಳು ಅದಕ್ಕೆ ಸೇರಿಕೊಳ್ಳಲ್ಲ. ಇನ್ನು ಪದ ಸಮಯ ಸಮುಚ್ಚಯ ಜೋಡಣೆಗೆ ಅವನು ಬರುವುದು ಬೇಡ, ಆ ಕೆಲಸ ಆಗುವುದು ಬೇಡ. ವಾಕ್ಯಗಳ ಜೋಡಣೆಗೆ ಅವನು ಬರಲಿಲ್ಲ, ಆದ್ದರಿಂದ ನಾನು ಬರಲಿಲ್ಲ. ನೆಕ್ಸ್ಟ್ ಅವಧಾರಣಾರ್ಥಕ ಅವ್ಯಯ. ಅವಧಾರಣಾರ್ಥಕ ಅವ್ಯಯ ಅವಧಾರಣಾರ್ಥಕ ಅವ್ಯಯ ಒಂದು ನಿಶ್ಚಯಾರ್ಥದಲ್ಲಿರುವ ಅವ್ಯಯವನ್ನು ಅವಧಾರಣಾರ್ಥಕ ಅವ್ಯಯ ಅಂತ ಹೇಳ್ತೀವಿ. ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯವಾಗಿ ಹೇಳುವಂಥ, ಎಷ್ಟೋ ವಸ್ತುಗಳಿರ್ತಾವೋ ಆ ವಸ್ತುಗಳಲ್ಲಿ ಒಂದನ್ನೇ ನಿಶ್ಚಯವಾಗಿ ಹೇಳುವಂಥ. ಇಲ್ಲಿ ನಾನೇ, ಅವನೇ, ಅದುವೇ ಈ ರೀತಿ ಎ ಅನ್ನುವಂಥ ಒಂದು ಅಕ್ಷರದಿಂದ ಕೊನೆಯಾಗುವಂಥ ಒಂದು ಪದವೇ ಅದು ಅವಧಾರಣಾರ್ಥಕ ಅವ್ಯಯ. ಅವನೇ, ಅದುವೇ, ನೀನೇ, ಅವಳೇ, ಅವರೇ ಎಲ್ಲ ಒಂದು ಪದಗಳು. ಕೊನೆಯಲ್ಲಿರುವಂಥ ಎ ಅನ್ನುವಂಥ ಅಕ್ಷರ ಅದು ಅವಧಾರಣಾರ್ಥಕ ಅವ್ಯಯ. ವಿಶೇಷವಾಗಿ ಏನ ಬರುತ್ತೆ ಆ್ಯಕ್ಚುಲಿ, ಅವನೇ, ನಾನೇ, ನೀನೇ, ಅವಳೇ, ಅವರೇ, ಅದುವೇ ಈ ರೀತಿ. ಇದು ಅವಧಾರಣಾರ್ಥಕ ಅವ್ಯಯ. ನೋಡಿ, ಉದಾಹರಣೆ ಕೊಟ್ಟಾರ, ಅವನೇ, ಅದುವೇ, ನೀನೇ, ಅವಳೇ ಇತ್ಯಾದಿ.
ನೋಡಿ, ಅಕ್ಷರಗಳನ್ನು ಅರ್ಥವತ್ತಾಗಿ ಜೋಡಿಸಿದಾಗ ಪದ ರಚನೆ ಆಗುತ್ತದೆ. ಆ ಮನೆ, ಆ ತೋಟ, ಇಲ್ಲಿರುವ ಆ ಮತ್ತು ಈ ಅಕ್ಷರಗಳು ಪದಗಳೇ ಆಗಿರುತ್ತೆ. ಭಾಷೆ ಅನ್ನುವಂಥದ್ದು ಯಾವಾಗಲೂ ನಿಂತ ನೀರಲ್ಲ. ಅವ್ಯಯಗಳು ಅಂತಂದಾಗಲಿ ಆಗಲಿ ನಿಮ್ಗೆ ಸಂಕ್ಷಿಪ್ತವಾಗಿ ಹೇಳಿ ನಾನು ನಿಮಗೆ ಕನ್ನಡ ವ್ಯಾಕರಣದಲ್ಲಿ ಅವ್ಯಯಗಳು ಅಂತಂದ್ರೆ ನಾಮಪದ ಕ್ರಿಯಾಪದಗಳಂತೆ ಲಿಂಗ ವಚನ ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವಂಥ ಶಬ್ದಗಳೇ ಅವು ಅವ್ಯಯಗಳು. ಯಾವುದೇ ರೀತಿ ರೂಪಭೇದವನ್ನು ಹೊಂದಂಗಿಲ್ಲ ಲಿಂಗ ವಚನ ವಿಭಕ್ತಿಗಳಿಂದ. ಸಾಮಾನ್ಯ ಅವ್ಯಯ ಅಂತಂದರೆ ಇದು ಕ್ರಿಯೆ, ಕಾಲ ಮತ್ತು ಸ್ಥಾನ ರೀತಿಯನ್ನು ತಿಳಿಸುವಂಥ. ತರುವಾಯ, ಮೆಲ್ಲನೆ, ಸುಮ್ಮನೆ, ಈ ರೀತಿ. ಇನ್ನು ಅನುಕರಣಾವ್ಯಯಗಳು, ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನ ನಾವು ಯಾವ ರೀತಿ ಕಿವಿಯಾರೆ ಕೇಳ್ತೀವಿ ಅದೇ ರೀತಿ ಒಂದು ಅನುಕರಣೆ ಮಾಡುವಂಥ ಇದನ್ನು ಅನುಕರಣಾವ್ಯಯಗಳು ಅನ್ನುವಂಥ ಒಂದು ಹೆಸರನ್ನು ಕರಿತೀವಿ. ನೋಡ್ರಿ, ಜುಳು ಜುಳು, ರಪ ರಪ, ಪರಪರ, ಡಣ ಡಣ, ಇವೆಲ್ಲ ಡಣ ಡಣ ಗಂಟೆ ಬಾರಿಸ್ತು, ಇವೆಲ್ಲ ಅನುಕರಣಾವ್ಯಯ ಪದಗಳು. ಇನ್ನು ಅನುಸರ್ಗಾವ್ಯಯಗಳು ಅಂತ ಬರ್ತಾವು. ಅನುಸರ್ಗಾವ್ಯಯಗಳು ಹೋಲಿಕೆ, ಅವಧಿ ಮೊದಲಾದವುಗಳನ್ನು ತಿಳಿಸುವಂಥವು. ನೋಡ್ರಿ, ಅನುಸರ್ಗಾವ್ಯಯಗಳು ಅಂತಂದಾಗ ತನಗ, ತನಕ, ಸಲುವಾಗಿ, ಮಟ್ಟಿಗೆ, ಓಸ್ಕರ, ಇವೆಲ್ಲ ಅನುಸರ್ಗಾವ್ಯಯ ಪದಗಳು. ಇನ್ನು ಸಂಬಂಧಾರ್ಥಕ ಅವ್ಯಯಗಳು, ಸಂಬಂಧ ಸೂಚಕ ಅವ್ಯಯಗಳು, ಸಂಬಂಧ ಸೂಚಕ ನೋಡ್ರಿ, ಆದ್ದರಿಂದ, ಆದುದರಿಂದ, ಅಲ್ಲದೆ, ಹಾಗೆ, ಮತ್ತು ಇತ್ಯಾದಿ ಇವೆಲ್ಲ ನೋಡ್ರಿ ಸಂಬಂಧ ಸೂಚಕ, ವಾಕ್ಯಗಳಲ್ಲಿ ಪರಸ್ಪರ ಸಂಬಂಧವನ್ನು ಸೂಚಿಸುವಂಥ. ಇನ್ನು ಭಾವಸೂಚಕ ಅವ್ಯಯ, ಭಾವಸೂಚಕ ಅವ್ಯಯ ನೋಡಿ, ಕೋಪ, ಹರ್ಷ, ದುಃಖ, ಮೆಚ್ಚುಗೆ, ಆಕ್ಷೇಪ, ಆಶ್ಚರ್ಯ, ತಿರಸ್ಕಾರ ಇತ್ಯಾದಿ ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನು ನಾವೇನು ಮಾಡ್ತೀವಿ ಅಂದ್ರೆ ಒಮ್ಮೊಮ್ಮೆ ಬಳಸ್ತೀವಿ. ಇವನ್ನೇ ಭಾವಸೂಚಕ ಅವ್ಯಯಗಳು ಅಂತ ಕರಿತೀವಿ. ಕೋಪ ಬಂದಾಗ ಮಾತನಾಡುವಂಥ ಶಬ್ದ, ಹರ್ಷ, ಸಂತೋಷ ಇದ್ದಾಗ, ಮೆಚ್ಚುಗೆ ಇದ್ದಾಗ ಯಾವೆಲ್ಲ ಪದಗಳನ್ನ ಬಳಸ್ತೀವಿ ಅವೆಲ್ಲ ಭಾವಸೂಚಕ. ಇನ್ನು ಕ್ರಿಯಾರ್ಥಕ ಅವ್ಯಯ ಅಂತಂದ್ರೆ ನೋಡಿ, ಭಾವಸೂಚಕ ಅಯ್ಯ, ಅಯ್ಯೋ, ಆಹಾ, ಛೇ, ಎಲ್ಲ, ಬಳಿರೆ, ಇವೆಲ್ಲ ನೋಡಿ. ಇನ್ನು ಕ್ರಿಯಾರ್ಥಕ ಅವ್ಯಯ ಅಂತಂದಾಗ ಕ್ರಿಯಾರ್ಥಕ ಅವ್ಯಯ ಅಂತಂದಾಗ ಕ್ರಿಯಾಪದದ ಒಂದು ಸ್ಥಾನದಲ್ಲಿ ನಿಂತು ವಾಕ್ಯವನ್ನು ಪೂರ್ಣಗೊಳಿಸುವಂಥ ಒಂದು ಪದ.
ನಮ್ಮ ಮನೆಯಲ್ಲಿ ನೆಂಟರು ಉಂಟು. ನನಗೆ ಕೆಲಸ ಇಲ್ಲ. ನನಗೆ ಖರ್ಚಿಗೆ ಹಣ ಬೇಕು. ನನಗೆ ಊಟ ಸಾಕು. ಈ ರೀತಿ ಸಾಕು, ಉಂಟು, ಬೇಕು ಇವೆಲ್ಲ ಒಂದು ಪದಗಳು ಕ್ರಿಯಾರ್ಥಕ ಅವ್ಯಯ. ನೋಡಿ, ಅವ್ಯಯಗಳಲ್ಲಿ ಹೇಳಿದ ಆಗಲೇ ನಿಮ್ಗೆ ಲಿಂಗ, ವಚನ, ವಿಭಕ್ತಿಗಳಿಂದ ಭೇದವನ್ನು ಹೊಂದದೇ ಇರುವಂಥ ಒಂದು ಪದಗಳು. ಇಲ್ಲಿ ಸಾಮಾನ್ಯ ಅವ್ಯಯ ಅಂತ ತಂದಾಗ ಇಲ್ಲಿ ಸುತ್ತ, ಮುತ್ತ, ಬಳಿಕ, ತರುವಾಯ ಈ ರೀತಿ ಪದಗಳು. ಅನುಸರ್ಗ ಅವ್ಯಯ ಅಂತಂದ್ರೆ ತನಕ, ಅಂತ, ಹೊರತು ಇವು. ಅನುಕರಣ ಅವ್ಯಯಗಳು ಅಂತಂದಾಗ ಬರೀ ಸೌಂಡ್ಗಳಷ್ಟೇ ಇರ್ತಾವೆ, ಕಿವಿಯಾರ ಕೇರುವಂಥ ಒಂದು ಶಬ್ದಗಳನ್ನು ಅನುಕರಣೆ ಮಾಡಿ ಬರೆಯುವಂಥದ್ದು, ಉಚ್ಚರಿಸುವಂಥದ್ದು. ಇಲ್ಲಿ ಘಮ ಘಮ, ಜುಳು ಜುಳು, ರಪ ರಪ, ಸರಸರ ಇವೆಲ್ಲ ಬರ್ತಾವೆ. ಇನ್ನು ಭಾವಸೂಚಕ ಅವ್ಯಯ ಅಂತಂದಾಗ ಸಂತೋಷ, ದುಃಖ, ಆಶ್ಚರ್ಯ, ಉದ್ವೇಗ, ಸಡಗರ ಇವೆಲ್ಲವನ್ನು ಭಾವನೆಗಳನ್ನ ವ್ಯಕ್ತಪಡಿಸುವಂಥದ್ದೇ. ಇನ್ನು ಸಂಬಂಧ ಸೂಚಕನು ಪದಗಳು, ಪದಪುಂಜ, ವಾಕ್ಯಗಳ ನಡುವೆ ಸಮರ್ಪಕವಾದಂಥ ಸಂಬಂಧವನ್ನು ಉಂಟು ಮಾಡಲು ಬಳಸುವಂಥ ಪದಗಳೇ ಸಂಬಂಧ ಸೂಚಕ ಪದಗಳು. ಮತ್ತು, ಅಲ್ಲದೆ, ಆದ್ದರಿಂದ, ಹಾಗೂ ಇವೆಲ್ಲ ನೋಡ್ರಿ. ಇನ್ನು ಕ್ರಿಯಾರ್ಥಕ ಅವ್ಯಯ ಕ್ರಿಯಾಪದದ ಅರ್ಥವನ್ನು ತುಂಬುವಂತಹ ಮತ್ತು ಸ್ವತಂತ್ರವಾದ ಅರ್ಥವನ್ನು ಪಡೆದು ವಾಕ್ಯ ಪೂರ್ಣಗೊಳಿಸುವಂಥ ಅವ್ಯಯಗಳೇ ಕ್ರಿಯಾರ್ಥಕ ಅವ್ಯಯಗಳು. ಇನ್ನು ಅವಧಾರಣಾರ್ಥಕ ಅವ್ಯಯ ಅಂದರೆ ನಿಶ್ಚಿತವಾಗಿ ಹೇಳುವಂಥ, ಸೂಚಿಸುವಂಥ ಶಬ್ದಗಳು. ಅವನೇ, ನಾನೇ, ಇವಳೇ ಇವೆಲ್ಲ ನೋಡಿ. ಕ್ವಶನ್ಗಳನ್ನ ಕೇಳ್ಕೊತಕ್ಕೂ ಆನ್ಸರ್ ನೋಡ್ರಿ, ನೋಡ್ಕೋತೋರಿ. ಡ್ಯಾಶ್ ಎಂಬುದು ಅವಧಾರಣೆಯಿಂದ ಕೂಡಿರುವಂಥ ಒಂದು ಪದ. ಡ್ಯಾಶ್ ಎಂಬುದು ಯಾವುದು ಅವಧಾರಣೆ ಪದ ಇದರಲ್ಲಿ? ನಾನು, ನಾನು, ನಾನೇ, ನಾನು. ನೋಡಿ, ನಾನೇ ಅನ್ನುವಂಥದ್ದು ಅವಧಾರಣೆಯಿಂದ ಕೂಡಿರುವಂಥ ಪದ. ಇನ್ನು ಡ್ಯಾಶ್ ಎಂಬುದು ಅನುಕರಣವಾಚಕ ಪದ. ಯಾವುದು ಅನುಕರಣವಾಚಕ ಅಂತಂದ್ರೆ ಇಲ್ಲಿ ಒಂದು ಡವ ಡವ. ಇನ್ನು ಮೂರನೇದು ಡ್ಯಾಶ್ ಇದು ಅನುಕರಣವಾಚಕ ಪದಕ್ಕೆ ಉದಾಹರಣೆ. ಯಾವುದು ಉದಾಹರಣೆ ಐತಿ? ಅನುಕರಣವಾಚಕ ಪದಕ್ಕೆ ಉದಾಹರಣೆ. ಇಲ್ಲಿ ಅನುಕರಣವಾಚಕ ಅಂತಂದಾಗ ಬುಸುಗುಡು ನೋಡ್ರಿ, ಬುಸುಗುಡು. ಇನ್ನು ದಗದಗನೆ ಎಂಬುದು ದಗದನೆ ಅನ್ ದಗದಗನೆ ಅನ್ನುವಂಥದ್ದು ಒಂದು ಅನುಕರಣವಾಚಕ ಪದ. ಹಾಗೂ ಹೀಗೂ ಓಲಾಡದೆ ನೆಟ್ಟಗೆ ನಿಂತುಕೋ, ಇಲ್ಲಿ ಬಳಕೆ ಆಗಿರುವಂಥ ಅವ್ಯಯ ಯಾವುದು? ಇನ್ನು ಹಾಗೂ ಹೀಗೂ ಓಲಾಡದೆ ನೆಟ್ಟಗೆ ನಿಂತುಕೋ, ಇಲ್ಲಿ ಬಳಕೆ ಆಗಿರುವಂಥ ಅವ್ಯಯ ನೋಡಿ. ಹಾಗೂ ಹೀಗೂ ಓಡಲಾಗದೆ, ಕರೆಕ್ಟ್ ಆನ್ಸರು ಹಾಗೂ ಹೀಗೂ ಓಲಾಡದೆ ನೆಟ್ಟಗೆ ನಿಂತುಕೋ ಅನ್ನುವಂಥದ್ದು. ಇನ್ನು ಆರನೇದು, ಇದು ಅನುಕರಣ ಶಬ್ದ, ಬರೀ ಸೌಂಡ್ ಅಷ್ಟು ಆಗುವಂಥ ಶಬ್ದ, ಅದು ತಳ ತಳ ನೋಡ್ರಿ, ಅನುಕರಣವಾಚಕ ಶಬ್ದ. ಇನ್ನು ಇದು ಒಂದು ಅವ್ಯಯ ಪದ. ಇದರಲ್ಲಿ ಯಾವುದು ಅವ್ಯಯ ಪದ? ಎಲ್ಲ, ಇಲ್ಲ, ಅಲ್ಲಿ, ಎಲ್ಲಿ. ಇಲ್ಲ. ಇನ್ನು ಅನುಕರಣವಾಚಕ ಪದ ಬೇಗ ಬೇಗ, ಸರಸರನೆ, ಮೆಲ್ಲ ಮೆಲ್ಲಗೆ, ಬಿಟ್ಟು ಬಿಟ್ಟು, ಇವೆಲ್ಲ ಅನುಕರಣವಾಚಕ ಪದಗಳು. ಇದರಲ್ಲಿ ಅನುಕರಣವಾಚಕ ಸರಸರನೆ. ನೆಕ್ಸ್ಟು ಎಂಟನೇದು ಅನುಕರಣವಾಚಕ ಆಯಿತು. ಒಂಬತ್ತನೇ ಸಮುಚ್ಚಯವಾಚಕ ಅವ್ಯಯ. ಸಮುಚ್ಚಯವಾಚಕ ಅವ್ಯಯ ಅಂತಂದಾಗ ಇಲ್ಲಿ ಕರೆಕ್ಟ್ ಆನ್ಸರು ಹೀಗೂ. ಇನ್ನು ದಗದಗನೆ ಉರಿಯುತ್ತಿತ್ತು, ಇದರಲ್ಲಿ ದಗದಗನೆ ಎನ್ನುವಂಥದ್ದು ಏನು? ದಗದಗನೆ ಉರಿಯುತ್ತಿತ್ತು ಎಂಬಲ್ಲಿ ದಗದಗನೆ ಅನ್ನುವಂಥದ್ದು ನೋಡ್ರೆ ಗೊತ್ತಾಕತಿ ಅನುಕರಣ ವಾಚಕ. ಇನ್ನು ಅವ್ಯಯ ಅಂತಂದ್ರೆ ಯಾವುದಾದ್ರೂ ಒಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥ ಶಬ್ದಗಳು. ಕ್ವಶನ್ ಏನಿದು? ಅವ್ಯಯ ಅಂದ್ರೆ ಏನು? ನೋಡಿ ಆಪ್ಷನ್ ಥರ್ಡ್ ನೋಡಿ. ಇನ್ನು ನಾಲ್ಕನೇದು ಮನಸ್ಸಿನಲ್ಲಿ ಉಂಟಾಗುವ ಭಾವನೆಗಳನ್ನ ವ್ಯಕ್ತಪಡಿಸಲು ಬಳಸುವಂಥ ಒಂದು ಶಬ್ದ.
ಇನ್ನು ಅಯ್ಯೋ ಅನ್ನುವಂಥದ್ದು, ಅಯ್ಯೋ ನೋಡಿದ್ರೆ ಗೊತ್ತಾಕತ್ತೆ ನಿಮ್ಗೆ. ಇನ್ನು ಜುಳು ಜುಳು, ಪಟ ಪಟ, ದಡ ದಡ ಇವೆಲ್ಲ ಒಂದು ಜುಳು ಜುಳು ಪಟ ಪಟ ಯಾವ ಹೆಸರು ಕರಿತೀವಿ? ಅವಧಾರಣಾರ್ಥಕ ಅವ್ಯಯ. ತಟ್ಟಣೆ ಅನ್ನುವಂಥದ್ದು ನೆಕ್ಸ್ಟ್ ಇಪ್ಪತ್ತನೇ ಸೊಗಸಾಗಿ ಅನ್ನುವಂಥದ್ದು, ಸೊಗಸಾಗಿ ಯಾವ ಸಾಮಾನ್ಯನೋ, ಅನುಕರಣನೋ, ಭಾವಸೂಚಕನೋ, ಕ್ರಿಯಾರ್ಥಕನೋ? ಇದೊಂದು ಸಾಮಾನ್ಯ ಅವ್ಯಯ. ಇನ್ನು ದಬ ದಬ ಅನ್ನುವಂಥದ್ದು, ದಬ ದಬ ಅನ್ನುವಂಥದ್ದು ಯಾವುದಕ್ಕೆ ಉದಾಹರಣೆ? ದಬ ದಬ. ಇನ್ನು ಇದು ಅನುಕರಣವಾಚಕ ಪದಕ್ಕೆ ಉದಾಹರಣೆ. ಇಲ್ಲಿ ಅನುಕರಣವಾಚಕ ಪದ ಯಾವುದು ಅಂತಂದ್ರೆ ಮೆಲ್ಲಗೆ, ಸರಸರನೆ. ಇನ್ನು ಅನುಕರಣವಾಚಕ ಸರಸರಣೆ. ಇಲ್ಲ ಎಂಬ ಪದಕ್ಕೆ ವ್ಯಾಕರಣದಲ್ಲಿ ಈ ಹೆಸರಿದೆ, ಇಲ್ಲ ಅನ್ನುವಂಥದ್ದು. ಇಲ್ಲ ಅನ್ನುವಂಥದ್ದು ಕ್ರಿಯಾಪದ, ಕ್ರಿಯಾಪದ. ಇನ್ನು ಅವಧಾರಣೆಯಿಂದ ಕೂಡಿರುವಂಥ ಪದ ಅಂತಂದ್ರೆ ಅದು ಅವನಿ. ಅವಧಾರಣೆಯಿಂದ ಕೂಡಿರುವಂಥ ಪದ ಅವನಿ. ಇನ್ನು ಯಾವುದೇ ರೀತಿಯ ರೂಪಾಂತರಗಳನ್ನ ಹೊಂದದೆ ಏಕರೂಪವಾಗಿರುವಂಥ ಒಂದು ಶಬ್ದಗಳು ಯಾವುದು ಅಂತ ಕೇಳ್ತಾರೆ, ಅದು ಅವ್ಯಯ. ಇನ್ನು ದಗದಗ ಎಂಬುದು ಯಾವ ಅವ್ಯಯ? ದಗದಗ, ದಗದಗ ಅನ್ನುವಂಥದ್ದು ಅನುಕರಣಾವ್ಯಯ. ಡ್ಯಾಶ್ ಎಂಬುದು ಅವಧಾರಣೆಯಿಂದ ಕೂಡಿರುವ ಪದವಾಗಿದೆ.
ಇನ್ನು ಇದೊಂದು ಅನುಕರಣವಾಚಕ ಪದ. ನೋಡ್ರಿ, ಅವಧಾರಣೆಯಿಂದ ಕೂಡಿರುವಂಥ ಪದ ನಾಣಿ, ಅನುಕರಣವಾಚಕ ಪದ ಮರುಗುಡು. ನೋಡ್ರಿ, ಆನ್ಸರ್ ಮಾಡ್ರಿ. ಅವನು ಬರಲಿಲ್ಲ ಆದ್ದರಿಂದ ನಾನು ಬರಲಿಲ್ಲ. ಇದು ಯಾವ ಅವ್ಯಯ? ಸಾಮಾನ್ಯ ಅವ್ಯಯ ಅಥವಾ ಭಾವಸೂಚಕ ಅವ್ಯಯನೋ, ಸಂಬಂಧಾರ್ಥಕ ಅವ್ಯಯನೋ ಅಥವಾ ಅವಧಾರಣಾರ್ಥಕ. ಆದ್ದರಿಂದ ಅನ್ನುವಂಥದ್ದು ಇರುವುದರಿಂದ ಇದು ಆದ್ದರಿಂದ ಸಾಮಾನ್ಯ ಅವ್ಯಯ. ನೋಡಿ, ಮಳೆ ಬರಲು ಕೆರೆ ತುಂಬಿತು. ಈ ವಾಕ್ಯದಲ್ಲಿ ಗೆರೆ ಎಳೆದಿರುವಂಥ ಒಂದು ಪದ. ಇನ್ನು ಆದ್ದರಿಂದ, ಅಥವಾ, ಮತ್ತು, ಹಾಗೂ ಇವೆಲ್ಲ ಸಂಬಂಧಾರ್ಥಕ ಅವ್ಯಯ. ಇನ್ನು ಇದು ಒಂದು ಅವ್ಯಯ. ಇದರಲ್ಲಿ ಅವ್ಯಯ ಯಾವುದು? ಅತಿ ಮುಖ್ಯ ಯಾರು? ಅವ್ಯಯ. ಇನ್ನು ಇದೊಂದು ಅನುಕರಣವಾಚಕ ಪದ. ಸರಸರಣೆ ಅನ್ನುವಂಥದ್ದು ಅನುಕರಣವಾಚಕ ಪದ. ಇನ್ನು ಅವಧಾರಣೆ ಅಂದರೆ ಏನು? ಇನ್ನು ಅವಧಾರಣೆ ಭಾಳ ಸಲ ಬಂದಿತ್ತು. ಅವಧಾರಣೆ ಅಂತಂದ್ರೆ ಕೋಪನೋ, ನಿರ್ಧಾರನೋ, ದುಃಖನೋ, ಕೋಪನೋ. ನೆಕ್ಸ್ಟು ಅವಧಾರಣೆ ಅಂದರೆ ಏನು? ಅವಧಾರಣೆ ಅಂದ್ರೆ ಇದು ನಿರ್ಧಾರ. ಇದು ಸಮುಚ್ಚಯವಾಚಕ ಪದ ಅಂದ್ರೆ ಹೀಗೂ. ಇಷ್ಟು ಕ್ವಶನ್ಸು ಇವು ಅವಧಾರಣೆ ಮೇಲೆ. ಅವಧಾರಣೆಯಲ್ಲಿ ಎಷ್ಟು ಪ್ರಕಾರ ಇರ್ತಾವೆ, ಎಕ್ಸಾಮಲ್ಲಿ ಯಾವ ರೀತಿ ಕ್ವಶನ್ಸ್ಗಳನ್ನ ಕೇಳ್ತಾರೋ ನೋಡ್ರಿ. ಒಂದು ಕ್ವಶನ್ಸ್ ಕೇಳ್ಬೋದು, ಒಂದು ಅಥವಾ ಟು.
ನೋಡಿ ಇಷ್ಟು.